ಯಾವ ರೀತಿ ಆಗ್ತದೆ ಇದು?
ಸರ್ಕಾರ ನೀನು ನೀವು
ನಿಮ್ಮಂತ ನೈತಿಕ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ. ಹೇ ಸಿಎಂ, ಹೇ ಸಿಎಂ, ಹೇ
ನೀನು ನೀನು
ಆಯ್ತು,
ಸಿಎಂ,
you are the ಪಿತಾಮಹ,
ಕೂತ್ಕೊಳ್ಳಿ ಹೇಳ್ತಾರಲ್ಲಿ.
ಹೇ ಸಿಎಂ,
ಭ್ರಷ್ಟಾಚಾರದ
ಈ ಈ ರೀತಿ
ಹಂಡ್ರೆಡ್ ಪರ್ಸೆಂಟ್.
ಪಿತಾಮಹ. ಜಾತಿ ಪರಿಶಿಷ್ಟ ಪಂಗಡ ಅಂತ ಸಂವಿಧಾನದಲ್ಲಿರೋದು.
ವರ್ಕ್ ಎಸ್
ಅದರಿಂದ ನೀವು ದಲಿತ ದಲಿತ ದಲಿತ
ನೀವೇ ನೀವೇ
ಅಲ್ಲ, ನೀವೇ ಅಹಿಂದ ಮಾಡ್ಬಿಟ್ಟು
ನೀವು ಎಷ್ಟ್ ಸಾರಿ ಎಷ್ಟ್
ಕಲ್ಸಿದ್ದು.
ನೀವೇ ಅಲ್ಲ, ನೀವೇ ಸ್ವತಃ ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತ ಅಹಿಂದ.
ಸಾರಿ ಹೇಳಿದ್ರು ಕೂಡ ನಿಮ್ಮನ್ನ ದಲಿತರ ಪರವಾಗಿದ್ದಾರೆ ಅಂತ ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ, ನೀವು ಇರಕ್ಕಾಗಲ್ಲ. ದಲಿತ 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 ಅಂತ ಎಷ್ಟ್ ಸಾರಿ ಹೇಳ, ಒಂದ್ ಸಾವಿರ ಸಾರಿ ಹೇಳಿದ್ರು ಕೂಡ ಇವರು ಪರಿಶಿಷ್ಟ ಜಾತಿಯ ಪರವಾಗಿಲ್ಲ, ಪರಿಶಿಷ್ಟ ಪಂಗಡದವ್ರ ಪರವಾಗಿಲ್ಲ.
ನೀವ್ ಇನ್ಯಾರು ಬೇರೆಯವ್ರಿಗೆ ಯಾಕೆ ಪಾಠ ಹೇಳಿದ್ದೀರಾ? ನೀವೇ ಸ್ವತಃ ನೀವೇ ಸ್ವತಃ ಸಭಾಧ್ಯಕ್ಷರೇ, ಯಾರಿಗೆ ಪಾಠ ಹೇಳ್ಕೊತಾರೆ? ಮೊದ್ಲು ಅವ್ರು ಸರಿ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಹೇಳೋ ಮುಂಚೆ.
ಇವರ ನಡವಳಿಕೆಯಿಂದ, ಇವರು ಅಧಿಕಾರದಲ್ಲಿರುವಾಗ ಇವರ ಕಾರ್ಯಕ್ರಮಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, these people, the B J P people are against the social justice.
ಮುಖ್ಯಮಂತ್ರಿಗಳು ಮಾತಾಡೋದೇ ನೀವು ಕುತ್ಕೊಳ್ಳಿ. Against the social justice Congress government ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದ್ದೀವಿ.
ಬೆಲ್ಲದವ್ರಿಗೆ ಮಾತಾ ಅಶ್ವಥ್, ನೀವು ಕೂತ್ಕೊಳ್ಳಿ. ಅಶ್ವಥ್ ಅವ್ರು ಮಾತಾಡ್ಲಿ ಇವ್ರೆ.
ತೆಗೀರಿ, ಯಾರು ನಿಮ್ನ ತಡೆದಿದ್ದಾರೆ? ನಿಮ್ಗೆ ಅಧಿಕಾರ ಕೊಟ್ಟಿರೋದೇ ಎಲ್ಲ ಸರಿ ಮಾಡಿ.
ಕೆಲ ಕೆಲವ್ರದೆಲ್ಲ ತೆಗಿತೀನಿ ಈಗ,
ಭ್ರಷ್ಟಾಚಾರದ ವಿರುದ್ಧವಾಗಿದ್ದೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಭ್ರಷ್ಟಾಚಾರವನ್ನು ತಡೆಗಟ್ತೀವಿ.
ಈಗೆಲ್ಲ ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ ಈಗ. ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ಈಗ ಉತ್ತರ ಕೊಡುವಾಗೆಲ್ಲ ಉತ್ತರ ಕೊಡುವಾಗೆಲ್ಲ ವಿಚಾರ ಹೇಳ್ತಾರೆ ಈಗ.
Forty percent, forty percent, forty percent, hundred percent
ಏನ್ ಮಾತಾಡ್ತೀಯಪ್ಪ? ಆಯ್ತು, ಅವ್ರು ಮಾತಾ ಅವ್ರು
ಅಶ್ವಥ್ ನಾರಾಯಣ್ Ashwath
government,
ಮಾತಾಡ್ಲಿಕ್ಕೆ ಅಲ್ಲಿ
Narayan Ashwath Narayan Gowda,
hundred percent government, hundred percent
ಈಗ ಮಾತಾಡ್ಲಿ ಈಗ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ,
ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿದ್ದಾರೆ.
ಈಗ
ಯಾವ ನೈತಿಕತೆ
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಇವ್ರೆ.
ಇದೆ ಅವರಿಗೆ? ಯಾವ ಹೇಳುವಂತ ಮಾತು ಇದು?
ನಿಮ್ಗಿಂತ ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
ಹೇ ಸಿಎಂ, ಹೇ ಸಿಎಂ, ಹೇ
ನೀನು ನೀನು you are the ಪಿತಾಮಹ,
ಆಯ್ತು, ಕೂತ್ಕೊಳ್ಳಿ ಹೇಳ್ತಾರಲ್ಲಿ.
ಹೇ ಸಿಎಂ,
ಭ್ರಷ್ಟಾಚಾರದ
ಈ
ಹಂಡ್ರೆಡ್ ಪರ್ಸೆಂಟ್,
ಪಿತಾಮಹ,
ಈ ರೀತಿ ಆದ್ರೆ ಆಗ್ತದಲ್ರ?
ಹಂಡ್ರೆಡ್ percent.
you are the ಪಿತಾಮಹ.
ನಾಚಿಕೆ ಇದೆಯಾ ನಿಮಗೆ?
ನಿಮ್ ಸರ್ಕಾರ ಪಿತಾಮಹ, ಭ್ರಷ್ಟಾಚಾರದ ಪಿತಾಮಹ.
ಏನು ನೈತಿಕತೆ ಇದೆಯಾ? ಯಾವ ಗತಿಗೆಟ್ಟ ಸರ್ಕಾರ?
ಅಲ್ಲ, ಈ ರೀತಿ ಮಾಡಿದ್ರೆ ಯಾವ ರೀತಿ ಆಗ್ತದೆ ಇದು?
ನಿಮ್ ಸರ್ಕಾರ ನೀನು ನೀವು
ನಿಮ್ಮಂತ ನೈತಿಕ ಸರ್ಕಾರ,
ಅವ್ನು ಹೇಳ್ಬೇಕಲ್ಲ, ಏನ್ ಮಾತಾಡ್ಬೇಕು?
ನೀನು ನೀವು
ಮಾನಗೆಟ್ಟ ಸರ್ಕಾರ, ಯಾವ ನೈತಿಕತೆ ಇದೆ ನಿಮ್ದು?
ಆ ಸಬ್ಜೆಕ್ಟ್ ಯಾಕೆ ಅದಕ್ಕೆ?
ಏನ್ ಮಾತಾಡ್ತೀರಿ ನಮಗೆ?
ಯಾವ ನೈತಿಕತೆ?
ನೀವು
ಸಬ್ಜೆಕ್ಟ್ ಬೇಕಲ್ಲ
ಏನ್
ಭ್ರಷ್ಟಾಚಾರದ ಬಗ್ಗೆ ನಮ್ಗೆ
ಇದರಲ್ಲಿ.
ಎದುರಿಸ್ತೀರಾ?
ಹೇಳ್ಕೊಡ್ತೀರಾ?
ಏನ್ ಎದುರಿಸ್ತೀರಾ? ಏನ್ ಎದುರಿಸ್ತೀರಾ?
ಭ್ರಷ್ಟಾಚಾರದ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ?
ಸರಿ ಬಾ,
ನಾನು
ಏನ್ ಎದುರಕ್ಕೆ ಬರ್ತೀರಾ
ಮಾತಾಡೋದು
ಮಂತ್ರಿಯಾಗಿ ನಲವತ್ತು ವರ್ಷ ಆಯ್ತು,
ನೀವು?
ಮಾತಾಡೋಕೆ ಆಗ್ತದೆ ಅದಕ್ಕೆ?
ಎದುರಿಸ್ತೀರೇನ್ರಿ?
ನಲವತ್ತು ವರ್ಷದಿಂದ ಒಂದು ಕಪ್ಪು
ಅದರಲ್ಲಿ
ಎದುರಿಸಕ್ ಬಂದಿದ್ದೀರಾ?
ಚುಕ್ಕೆ ಇಲ್ಲ
ಈ ರೀತಿ ಮಾತಾಡ
ಏನ್ ಎದುರಿಸಕ್
ನನ್ನ ಮೇಲೆ, ಒಂದು ಕಪ್ಪು ಚುಕ್ಕೆ
ಆಗ್ತದೆ ಅವರು?
ಬಂದಿದ್ದೀರಾ?
ಇಲ್ಲ. ನೀವ್ ಎಷ್ಟೇ ಸುಳ್ಳು ಹೇಳಿದ್ರು
ಸಬ್ಜೆಕ್ಟ್ ಬಿಟ್ಟು
ಯಾವ ರೀತಿ
ಕೂಡ
ಏನೇನು ಮಾತಾಡ
ಮಾತಾಡ್ತೀರಾ?
ಜನ ನಂಬಲ್ಲ,
ಆಗ್ತದ? ಏ ಯಾವ ರೀತಿ ಮಾತಾಡ್ಲಿಕ್ಕೆ
ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಈ ರಾಜ್ಯದ ಜನ ನಂಬಲ್ಲ,
ಆಗ್ತದೆ?
ಹಂಡ್ರೆಡ್ ಪರ್ಸೆಂಟ್.
ಮಾತಾಡ್ಲಿಕ್ಕೆ
ನಾವು ದಾಖಲೆಲ್ಲ
ಜನ ನಂಬಲ್ಲ.
ನೀವು ಮತ್ತೆ ಮಾತಾ
ಹೇಳ್ತೀವಿ.
ನೀವೆಲ್ಲ ಎದ್ದು
ಮಾತಾಡೋದು
ಇದು
ನಿಂತ್ಕೊಂಡ್ರು ನಾನು
ಮಾತಾಡಲ್ಲಿ
ಆಧಾರ ಇಂದ ಹೇಳಿದ್ರು, ಇವತ್ತು ಆಧಾರ
ಎದುರಲ್ಲ,
ನೋಡಿ, ಅದು
ಇಟ್ಕೊಂಡು ಮಾತಾಡ್ಕೊಳ್ಳಿ
ಎಲ್ರು ಎದ್ದು ನಿಂತ್ಕೊಂಡ್ರು ಕೂಡ
ಸರಿಯಾಗಿ ಕೂತ್ಕೊಳ್ಳಿ.
ಇಲ್ಲಿ.
ಈಗ ಈಗ
ಎದುರಲ್ಲ.
ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ,
ಕೂತ್ಕೊಳ್ಳಿ. ಈಗ ಬೆಲ್ಲದ ಮಾತಾಡ್ಲಿ, ಇಲ್ಲ ಆ ರೀತಿ ಮಾತ್ರ ಆಗುದಿಲ್ಲ. ನೋಡಿ, ಈ ರೀತಿ ಮಾತಾಡ ಆಗ್ತದ?
ಅತ್ಯಾಚಾರ ಮಾಡಿ ಅನಾಚಾರ ಮಾಡಿ ನಮ್ಗೆ ಹೇಳ್ಕೊಡ್ತಾ ಇದ್ದೀರಿ ನೀವು.
hundred percent, hundred percent, hundred percent ಲೂಟಿ ಸರ್ಕಾರ,
ಅದು ಮಾತ್ ನೋಡಿ, ಈಗ ಉತ್ತರ ಕೊಡ್ಲಿಕ್ಕೆ ಬರ್ತೈತೆ. ಈಗ ಉತ್ತರ ಕೂಡ ಎಲ್ಲ ಕೂಡ ಹೇಳ್ತಾರೆ.
hundred percent, hundred percent C M, hundred percent C M,
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಮಾನ್ಯ
hundred
ಈಗ ನೀವು ಹೇಳ್ದೆ
ಅಧ್ಯಕ್ಷರೇ, ಇವ್ರು ಏನ್ ಹೇಳಿದ್ರು ಕೂಡ ಇವರು ಭ್ರಷ್ಟಾಚಾರ ಬಯಲಾಗಿದೆ.
percent. ನಿಮ್ಮ ಭ್ರಷ್ಟಾಚಾರ, ನಿಮ್ಮ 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 ಭ್ರಷ್ಟಾಚಾರ.
ನಲವತ್ ಪರ್ಸೆಂಟ್ ಕಮಿಷನ್ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಸ್ಟೇಟ್ ಸ್ಟೇಟ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಹೇಳಿದ್ದಾರೆ.
ಈ ರೀತಿ ಬಣ್ಣ
ಆಯ್ತು, ಈಗ ಉತ್ತರ ಕೊಡ್ತಾರೆ, ನೀವು
ಇವ್ರಿಗೆ ನಾಚಿಕೆ ಆಗಲ್ಲ, ಇವ್ರಿಗೆ
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಮಾತಾಡಿ.
ನಾಚಿಕೆ ಆಗಲ್ಲ, ನಿಮಗೆ
ಬಂದಿದೆ?
ಉತ್ತರ ಕೊಡ್ತಾರಲ್ಲ,
ನಾಚಿಕೆ ಆಗಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ಯಾವ ಪರಿಸ್ಥಿತಿ
ಉತ್ತರ ಕೊಟ್ಟಾಗ
ಸೋತ ಅಲ್ಲಿ
ಬಂದಿದೆ?
ಹೇಳ್ಬೋದು, ಈ ರೀತಿ ಮಾತ್ರ ಆಗ್ತದ?
ಕೂತಿದ್ದೀರಿ, ನಿಮ್ಗೆ ನಾಚಿಕೆ.
ಇಂಥ ಭ್ರಷ್ಟ ಮುಖ್ಯಮಂತ್ರಿನ, ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನೇ ಮುಂದುವರ್ಸುವಂತ ಪರಿಸ್ಥಿತಿ ಬಂದಿದೆ.
ಆಗಲ್ಲ, ಮಾನ ಮರ್ಯಾದೆ ಏನೂ ಇಲ್ಲ ನಿಮ್ಗೆ. ಹೇಡಿಗಳು, ಬಂಟರು.
ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಅರ್ಹವಾದಂತ ವ್ಯಕ್ತಿಗಳಿಲ್ಲ.
ಆಯ್ತು,
ಭ್ರಷ್ಟ ಮುಖ್ಯಮಂತ್ರಿನೇ ರಕ್ಷಣೆ ಮಾಡ್ಕೋಬೇಕಾಗಿದೆ. ಮುಖ್ಯಮಂತ್ರಿನೇ ರಕ್ಷಣೆ ಮಾಡೋ ಪರಿಸ್ಥಿತಿ ಬಂದಿದೆ.
ನೀವು ಆ ರೀತಿಯಾಗಿ ಮಾತ್ರ ಆಗ್ತಿಲ್ಲ, ಈ ರೀತಿ ಮಾತ್ರ ಆಗ್ತದ Subject.
ಅವ್ರಿಗೆ ಯಾರು ಬೇರೆ ಆಲ್ಟರ್ನೇಟಿವ್ ಇಲ್ಲ. There no alternative, there no alternative, there no alternative.
ಅವ್ರು ಏನು ತಾವು ವಿಚಾರ ಏನಿದೆ ಅಷ್ಟೇ ಇದಕ್ಕೆ ಸಂಬಂಧಪಟ್ಟ ಹಾಗೆ.
ಇವ್ರಿಗೆ ಪ- ಪರ್ಯಾಯ ಇಲ್ಲ.
ಆಯ್ತು, ಕೂತ್ಕೊಳ್ಳಿ.
ಏಕೈಕ ನಾಯಕ ಭ್ರಷ್ಟರಾದ್ರು ಅವರೇ,
ಆಯ್ತು, ನೀವು ಕೂತ್ಕೊಳ್ಳಿ.
ಇವ್ರದೇ.
ಬೆಲ್ಲದ್ ಮಾತಾಡ್ಲಿ, ಬೆಲ್ಲದ್ ಟಾಕ್. ಅವ್ರು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಅಲ್ಲಿ ಕುಡ್ಸಿ.
ಆಯ್ತಾಯ್ತು,
ಅವ್ರು ಕೂತಿರ್ಸಿ, ಅವ್ರು ಕೂತಿರ್ಸಿ. ಅಧ್ಯಕ್ಷರೇ, ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಮಾತಾಡಕ್ಕೆ ಗೊತ್ತಿರಲ್ಲ ನಿಮ್ಗೆ?
ಹೌದು, ಮಾಡಿರೋದ್ನ ಹೇಳ್ತಾ ಇದೀವಿ, ಸತ್ಯ ಹೇಳ್ತಾ ಇದೀವಿ.
ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಈ ರೀತಿ ಮಾತಾಡೋದು ನಿಮ್ ಯೋಗ್ಯತೆ ಏನ್ರಿ ನಿಮ್ದು?
ನಿಮ್ಗೆ ಸತ್ಯ ಕೈ ಆಗಿದೆ, ಸತ್ಯ ಒಪ್ಕೋಬೇಕು.
ಏನ್ ಯೋಗ್ಯತೆ ನಿಮ್ದು?
ಮುಖ್ಯಮಂತ್ರಿಗಳು ಈ ರೀತಿ ಆಡಳಿತ ವಿಫಲತೆ,
ಇಂಥ ಒಂದು ಕೀಳು ಮಟ್ಟದ
ಕಾಲದಲ್ಲಿ ಏನೇನ್ ನಡೆದಿತ್ತು ಅಂತ ಎಲ್ಲ ಎಕ್ಸ್ಪೋಸ್ ಮಾಡ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ.
ಈಗ ಉತ್ತರ ಕೊಡುವಾಗ ಕೊಡ್ತಾರಲ್ಲ ಈಗ.
ನಿಮ್ಗೇನಾದ್ರು ನೈತಿಕತೆ ಇದೆಯಾ? ಈ ನಾಡಿನ ಜನತೆ ನಿಮ್ಗೆ ಅಧಿಕಾರ ಕೊಟ್ಟವ್ರೆ.
ಹೆಂಗ್ರಿ ನೀವು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಆದ್ರಿ?
ಭ್ರಷ್ಟಾಚಾರ ತಡಿತೀವಿ.
ಏನ್ರಿ ನಿಮ್ ಯೋಗ್ಯತೆ
ಏನು
ಓ, ನೀವು
ಏನ್ರಿ?
ಭ್ರಷ್ಟರಿಗೆ
ಈಗ ನಾವು ಉತ್ತರ
ಭ್ರಷ್ಟಾಚಾರ
ಡೌನ್ಲೋಡ್
ಕೊಡುವಾಗ
ತಡೆದಿರೋದ್ರಿಂದ ಇವತ್ತು ಹಿಂಗೆಲ್ಲ
ಮಾಡ್ತಿದ್ದೇನೆ.
ಅದರ ರೀತಿ ಚರ್ಚೆ
ಆಗಿರೋದು.
ಭ್ರಷ್ಟಾಚಾರ
ಮಾಡಿ.
ಭ್ರಷ್ಟಾಚಾರ ತಡೆದಿರೋದ್ರಿಂದ ಹಿಂಗಾಗಿರೋದು.
ನಿರ್ಮೂಲನೆ, ಭ್ರಷ್ಟಾಚಾರ ನಿರ್ಮೂಲನೆ.
ಈಗ ಮಾತ್ರ ಆಗ್ತದ,
ಅದಕ್ಕೆ ವೀರಯ್ಯ ಜೈಲ್ಗೆ ಹೋಗಿರೋದು.
ಯಾವ ಭ್ರಷ್ಟಾಚಾರ?
ಭ್ರಷ್ಟಾಚಾರ ತಡೆದಿರೋದ್ರಿಂದ ಜೈಲ್ಗೆ
ಈಗ ಮಾತ್ರ ಆಗ್ತದೆ
ಏನಾರು ಇದೆಯಾ
ಹೋಗಿರೋದು.
ಸಂಬಂಧಪಟ್ಟಾಗೆ.
ನೈತಿಕತೆ ಇವ್ರಿಗೆ?
ಎಪಿಎಂಸಿ ನಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ ನಿಮ್ಗೆ.
ಯಾವ ನೈತಿಕತೆ ಇವ್ರಿಗೆ?
ಯಾವ್ದ್ರ ಉತ್ತರ ಕೊಡುವ ಹೇಳ್ತಾರೆ
ಏ, ನಿಮ್ ನಿಮ್ಗೆ
ಮಾನ ಮರ್ಯಾದೆ ಏನಿಲ್ಲ
ಅವ್ರೆ, ಯಾವ ರೀತಿ ಮಾತ್ರ ಆಗ್ತದ,
ಏನಾರು ಆತ್ಮಸಾಕ್ಷಿ,
ಎಪಿಎಂಸಿ ನಲ್ಲಿ ಏನಾಯ್ತು?
ಏಕಾಏಕಿ ಮಾತ್ರ ಆಗ್ತದೆ ಏನ್ ವಿಚಾರ?
ಆತ್ಮಸಾಕ್ಷಿ ಇದೆಯಾ ಇವ್ರಿಗೆ?
ಬೋವಿ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಏನಾಯ್ತು?
ಏನಾರು ಆತ್ಮಸಾಕ್ಷಿ ಇದೆಯಾ?
ಆಯ್ತು, ಮತ್ತೆ ನೀವು ರೀತಿ ಮಾತಾಡೋದು ಏನು
ಏನಾರು ಇದೆಯಾ ಆತ್ಮಸಾಕ್ಷಿ?
ದೇವರಾಜ
ಹೇಳ್ತಾರೆ?
ಏನಾರು ಇದೆಯಾ
ದೇವರಾಜ
ಅವ್ರು ಅವ್ರು ಮಾತಾಡ ಕಂಟಿನ್ಯೂ
ಆತ್ಮಸಾಕ್ಷಿ ನಿಮಗೆ?
ಫ್ಯಾಕ್ಟರಿನಲ್ಲಿ ಏನಾಯ್ತು?
ಮಾಡ್ಬೇಕಲ್ಲ.
ಬಡವ್ರ ದುಡ್ಡು,
ನಿಮ್ಗೇನ್ ಮಾನ ಮರ್ಯಾದೆ ಇದೆಯಾ?
ಆಯ್ತು, ನಾವು ಅವ್ರು ಕೂತ್ಕೊಳ್ಳ ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡು ನಾನು
ಬಡವ್ರ ದುಡ್ಡು,
ನಿಮ್ ಕಾಲದಲ್ಲಿ ಆಗಿರೋದು ಇವೆಲ್ಲ.
ಕೂತ್ಕೊಳಿಸ್ತೇನೆ, ಅವರು ಕೂತ್ಕೊಳಿಸಿ ನೀವು.
ಪರಿಶಿಷ್ಟ ಜಾತಿಯ ದುಡ್ಡು.
ಏ ನಿಮ್ಗೆ ಏನ್ ಗೊತ್ತಿದ್ದಾರೆ? ಕೂತ್ಕೊಳ್ಳಪ್ಪ ಇವ್ರಿಗೆ.
ಆಯ್ತು
ಅಧ್ಯಕ್ಷರೇ, ಈ ಒಬ್ಬ ಶಾಸಕನಾಗೋದಕ್ಕೆ
ಏನಿಲ್ಲ. ಏನಾರು ಹೇಳ್ಕೊಳ್ಳಿ, ಹಾಕೊಳ್ತೀವಿ.
ಆಯ್ತು, ಕೂತ್ಕೊಳ್ಳಿ. ಅವ್ರ ಅಶ್ವಥ್ ಅವ್ರದ್ದು ನೀವು ಮಿಸ್ಟೇಕ್ ಮಾಡ್ತಿದ್ರು.
ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಸರ್,
ಅವ್ರು ಕೂತ್ಕೊಂಡ,
ಏ ಮೊದಲು
ನಮ್ಗೆ ಹೇಳಿ, ನಮ್ಗೆ ಹೇಳ್ತಾ ಇದ್ದಾರೆ.
ಅವ್ರು ಮಾತಾಡಕ್ಕೆ ಎದ್ದು ನಿಂತಿದ್ದಾರೆ.
ಅವ್ರಿಗೆ ಹೇಳಿ, ಅವ್ರು ನಿಂತಿರೋರು
ಕೂತ್ಕೊಳ್ಳಿ,
ಕೂತ್ಕೊಳ್ಳಕ್ಕೆ ಹೇಳ್ರಿ ಅವ್ರಿಗೆ.
ಆಡಳಿತ ಅವರು, ಅವ್ರನ್ನ ಕೂತ್ಕೊಬೇಕು.
ನೀವು ಕೂತ್ಕೊಳ್ಳಿ.
ಅವ್ರು ಕೂತ್ಕೊಳ್ಳಕ್ ಹೇಳಿ ಅವ್ರಿಗೆ.
ಅಶ್ವಥ್ ಕೂತ್ಕೊಳ್ಳಿ, ಸರಿ ಆಗ್ತದೆ, ನೀವು ಕೂತ್ಕೊಳ್ಳಿ.
ಮೊದ್ಲು ಅವ್ರನ್ನ ಕೂರ್ಸಿ ನೀವು,
ಅವ್ರಿಗೆ ಹೇಳಿ ಸರ್, ನಮ್ ನಾವು
ಅವ್ರು
ಅವ್ರನ್ನ ಮೊದ್ಲು
ಕೂತ್ಕೊಳ್ತೀರಲ್ಲ.
ಕೂತ್ಕೊಳ್ತಾರೆ, ನೀವು ಕೂತ್ಕೊಂಡ್ರೆ ಸಾಕು, ಅವ್ರು ಕೂತ್ಕೊಳ್ಬೇಕಲ್ಲ.
ಕೂರ್ಸಿ ನೀವು. ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ಅವ್ರನ್ನ ಮೊದ್ಲು ಕೂರ್ಸ್ರಿ, ನಾವು ಕೂತ್ಕೊಳ್ತೀವಿ.
ಅಶ್ವಥ್
ಕೂತ್ಕೊಳ್ಳಪ್ಪ ನೀನು.
ಆಯ್ತು,
ಸುಮ್ನೆ ಅವ್ರಿಗೆಲ್ಲ ಹೇಳ್ರಿ ಬೆಲ್ಲದವ್ರೆ.
ಈಗ
ಬಾಯಿ ಬಂದಂಗ ಮಾತಾಡೋದು ಅವ್ರುಗಳು, ಅವ್ರುಗಳ ಬಾಯಿ ಬಂದಂಗ ಮಾತಾಡ್ತೀರ, ಬಾಯಿ ಬಂದಂಗ ಮಾತಾಡ್ತೀರ ನೀವುಗಳು.
ನೀವ್ ಈ ರೀತಿ ಮಾತು ನಿಮ್ಮ ನಿಮ್ಮಲ್ಲೇ ಮಾತಾಡೋ ಹೇಗೆ ಇದು?
ಏನಾದ್ರು ನೈತಿಕತೆ ಇದೆಯಾ?
ಡೆಪ್ಟಿ ಲೀಡರ್ ಆಗಿಲ್ಲಲ್ಲಪ್ಪ ಇನ್ನು.
ಸರ್ಕಾರ ಅಂದ್ರೆ ಏನು ಅನ್ಕೊಂಡಿದ್ದಾರೆ? ದೇವರ ಕೆಲಸ ಸರ್ಕಾರದ ಕೆಲಸ, ಲೂಟಿ ಹೊಡೆಯೋ ಕೆಲಸ ಅಲ್ಲ ಸರ್ಕಾರದ ಕೆಲಸ.
ಅದು ಉತ್ತರ ಆಯ್ತು, ಕೂತ್ಕೊಳ್ಳಿ ನೀವು.
ಬಡವ್ರ ದುಡ್ಡು, ಪರಿಶಿಷ್ಟ ಜಾತಿಯವ್ರ ದುಡ್ಡು,
ಕಲಿಬೇಕಾಗಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಸರ್ಕಾರ ಹೇಗ್ ನಡೆಸಬೇಕು ಅಂತ ನಿಮ್ಮಿಂದ ಕಲಿಬೇಕಾ?
ಇವರು ಲೂಟಿ, ಅದಕ್ಕೆ ಬೇರೆ ಧ್ವನಿ,
ನಿಮ್ಮಿಂದ ಕಲಿಬೇಕಾ
ಅವ್ರಿಗೆ ಹೇಳಿ ಸರ್,
ಅದಕ್ಕೆ ರಕ್ಷಣೆ.
ನಾವು?
ನಾನು ಎಷ್ಟು ಸರಿ ಕೂತ, ನಾಲ್ಕು ಸರಿ ಕೂತಿದ್ದೀನಿ.
ಅವ್ರು
ಮುಖ್ಯಮಂತ್ರಿ ರಕ್ಷಣೆ ಬರ್ತಾರೆ.
ಮಾನ ಮರ್ಯಾದೆ ಏನೂ ಇಲ್ಲ ನಿಮಗೆ.
ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಅವ್ರು ಮಾತಾಡಿ ಮಾತಾಡಿ ಮುಗಿಸ್ತಾರೆ, ಕೂತ್ಕೊಳ್ಳಿ, ಮಾತಾಡ.
ರೇ ಅಧ್ಯಕ್ಷರೇ, ಪಾಪ ಬೆಲ್ಲದವರು ಹೇಳ್ತಾವ್ರೆ, ಈ ಅಶ್ವಥ್ ನಾರಾಯಣ ಅವರು ಏನೂ ಗೊತ್ತಿಲ್ಲ, ಏನು ತಿಳುವಳಿಕೆ
ಬೆಲ್ಲ ಕಂಟಿನ್ಯೂ.
ಹೌದಾ?
ಇಲ್ಲ, ಸುಮ್ನೆ ಬಾಯ್ ಬಂದಂಗ ಮಾತಾಡ್ತಾರೆ,
ಹೌದಾ? ಗೊತ್ತಿರೋರು ನೀವು,
ಆಯ್ತು, ಅವ್ರು ಕಂಟಿನ್ಯೂ ಆಗ್ಲಿ.
ಸುಮ್ಮನೆ ಮಾತಾಡ್ತಾರೆ.
ತಿಳುವಳಿಕೆ ನೀವು, ಜ್ಞಾನಿಗಳು ನೀವು, ಜ್ಞಾನಿಗಳು
ಆಯ್ತು,
ನಾಚಿಕೆ ಬೇಕು, ನಾಚಿಕೆ ಬೇಕು ನಿಮಗೆ,
ನೀವು. ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗ್ಬೇಕ್ರಿ,
ನೀವು ಯಾಕೆ
ನಿಮಗ್ ನಾಚಿಕೆ ಆಗ್ಬೇಕು.
ನಿಮಗ್ ನಾಚಿಕೆ.
ಪಕ್ಷ
ಈ ರೀತಿ
ನಿಮ್ಗೇನಾರು ಇದೆಯೇನ್ರಿ?
ಮಾತಾಡ್ತೀರಿ ನೀವು?
ಏನೋ ನಿಮ್ಗೆ ಏನಾದ್ರು
ನೋಡ್ಕೊಂಡ್ರೆ ನಿಮ್ ಮುಖ ಅದು ನಾಚಿಕೆ ಆಗ್ಬೇಕು ನಿಮಗೆ.
ಏನ್ ಮಾತಾಡ್ತೀರಿ? ಬೆಲ್ಲ
ಬುದ್ಧಿ ರಹಿತ, ಜ್ಞಾನ ರಹಿತ, ಬುದ್ಧಿ ರಹಿತ ಒಬ್ಬ
ನಿಮಗಿಲ್ಲ, ನಿಮಗಿಲ್ಲ ಬುದ್ಧಿ.
ಆಯ್ತು, ಸುಮ್ಮನೆ ಅವ್ರು ಕೂತ್ಕೊಳ್ತಾರೆ, ಇವ್ರು ಕೂತ್ಕೊಳ್ತಾ ಇದ್ದಾರೆ ಅಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ನಾನು
ಮಂತ್ರಿಗಳಿಗೆ ಹೇಳಿ ಸರ್,
ಬಂಡತನ.
ಕೂತ್ಕೊಳ್ಳಿ.
ಮಂತ್ರಿಗಳಿಗೆ ಹೇಳಿ.
ಆಯ್ತು, ಯಾರು ಒಬ್ರು ಮಾತಾಡ್ಬೇಕಲ್ಲ, ಎಲ್ಲರೂ ಯಾರಿಗೆ ಅರ್ಥ ಆಗ್ತದೆ ಏನ್ ಮಾತಾಡ್ತಾರೆ ಅಂತ ಹೇಳಿ ಯಾರು ಒಬ್ರು ಮಾತಾಡಿ,
ಅಪೋಸಿಷನ್ ಏನ್ ಅಪೋಸಿಷನ್ ನಾವು ಮಾತಾಡ್ರೆ ಅಪೋಸಿಷನ್ ಈಗ ನೀವು ಮುಖ್ಯಮಂತ್ರಿ ಆಗ್ಬಿಡ್ತೀರಾ ಮಾತಾಡ್ಬಿಟ್ರೆ?
ಮತ್ತೆ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಅಷ್ಟೇ, ಕೂತ್ಕೊಳ್ಳಿ.
ಸದನ ಹೋಲ್ಡ್ ಮಾಡ್ಬೇಕು ಅಂತ ತೀರ್ಮಾನ ಮಾಡವ್ರ?
ನೀವು ಮಾತಾಡ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಾ?
ಸದನ ನಿಲ್ಸ್ಬೇಕು ಅಂತ ತೀರ್ಮಾನ ಮಾಡವ್ರ ಅವರು?
ಏನು ಅವ್ರಿದಾರೆ ಮಾತಾಡ್ತಿದ್ದಾರೆ
ಆಯ್ತು,
ಸದನನ ನಡಿಬಾರ್ದು ಅಂತ ತೀರ್ಮಾನ ಮಾಡಿದ್ದಾರೆ ಪಕ್ಷದವರು.
ಪಾಪ.
ಸದನ ನಡಿಬಾರ್ದು, ಸದನ
ಇವರು ವಿಚಾರ ಮಾತಾಡ್ರೆ
ನೀವು ಕೂತ್ಕೊಳ್ಳಿ ಅಶ್ವಥ್.
ಅವ್ರಿಗೆ ಹೇಳಿ.
ಆ ಕೂತ್ಕೊಳ್ಳಿ ಪ್ರಿಯಾಂಕಾ ಅವರೇ, ನಿಮಿಷ ಕೂತ್ಕೊಳ್ಳಿ.
ಸದ್ಯ ನಿಮ್ ಬುಡಕ್ಕೆ ಇಡ್ತಾ ಇದೀವಲ್ಲ, ಸದ್ಯ ನಿಮ್ ಬುಡ ಚೆನ್ನಾಗಿ ಇಟ್ಕೊಳ್ಳಿ.
ಆಯ್ತು, ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ ಬೇಗ. ಉತ್ತರ ಕೊಡುವಾಗ ಎಲ್ಲ ಕೊಡ್ತಾರೆ, ಎಲ್ಲ ಉತ್ತರ ವಿಚಾರ ಕೊಡ್ತಾರೆ. ಈಗ ಮತ್ತೆ ಮತ್ತೆ ಬೇಡ, ನೀವು ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿ.
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಕೂತ್ಕೊಳ್ಳಿ,
ನೋಡಿ,
ನಮ್ಮ ಎಲ್ಲ ಮೈಕ್ ಆಫ್ ಮಾಡ್ತೀವಿ, ಅವ್ರು ಆನ್ ಮಾಡ್ತೀರಲ್ಲ ನೀವ್ ಹಂಗೆ.
ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಏ ನಮ್ಮ ಮೈಕ್ ಯಾಕೆ ಅಧ್ಯಕ್ಷರೇ?
ಮಂತ್ರಿಗಳೇ ಪಾಯಿಂಟ್ ಆಫ್ ಆರ್ಡರ್. ಈ ರೀ ಅವ್ರು ಹೇಳಿಲ್ವಾ?
ಅಶ್ವಥ್ ನಾರಾಯಣ್ ಬುಡ ಯಾವ್ದು ಅಂತ ಗೊತ್ತಾಗ್ತಾ ಇಲ್ಲ.
ಇಬ್ರು ಹೇಳಿದ್ದೀರಾ, ಎಲ್ಲ ತೆಗೀರಿ ಹಂಗಾರೆ, ಇರೋದೆಲ್ಲ ತೆಗೀರಿ.
ಅವ್ರಿಗೆ ದಿಲ್ಲಿದಲ್ಲೇ ಹೇಳ್ತೀವಿ ಅಯೋಗ್ಯ ಆಗಿದೆ.
ಆಯ್ತು,
ಏ, ಇಲ್ಲಿ ಸಾಕ್ಷಿನೇ ಇದೆಯಲ್ರಿ. ಸರ್ಕಾರದಲ್ಲಿ ಮುಖ್ಯಮಂತ್ರಿನೇ ಒಪ್ಕೊಂಡಿದ್ದಾರೆ.
ಅಧ್ಯಕ್ಷರೇ,
ಎಂಬತ್ತೊಂಬತ್ತು ಕೋಟಿ ನೇರವಾಗಿ
ಆಗಿದೆ ಅಂತ.
ಅದು ಉತ್ತರ ಕೊಡ್ತಾರೆ ಈಗ.
ನೇರವಾಗಿ ಯಾರ ಬೇರೆ ಫೇಕ್ ಖಾತೆಗಳಿಗೆ
ಆಗಿದೆ ನಿಮ್ಮ ಮುಖ್ಯಮಂತ್ರಿ. ನಿಮ್ಗೆ
ಆಯ್ತು, ಅದಕ್ಕೆ
ವರ್ಗಾವಣೆ ಆಗಿರುವಂತದ್ದು ಏನಾರ ಆಡಳಿತ ಇದೆಯಾ?
ಮುಖ್ಯಮಂತ್ರಿ ನಿಮ್ಮ ಮುಖ್ಯಮಂತ್ರಿ
ಆಯ್ತು, ಈಗ ನೀವು ಕೂತ್ಕೊಳ್ಳಿ, ಮಾತಾಡ್ತಾರೆ.
ಏನಾರ ವಾರಿಸಿ ವಾಲ್ಮೀಕಿ ನಿಗಮದಲ್ಲಿ ಏನಾರ ಹಣ ಒಬ್ಬ ವ್ಯಕ್ತಿಗೆ
ರೆಸ್ಪೆಕ್ಟ್ ಕೊಡು.
ಆಯ್ತು, ನೀವು ಕೂತ್ಕೊಳ್ಳಿ. ನೀವು ಪರಸ್ಪರ ನೀವು ಪರಸ್ಪರ ಮಾತಾಡೋದು ಹೇಗೆ ಆಗ್ತದೆ?
ಇದು ಆಡಳಿತ ರೀ? ಯಾರು ಹೇಳ್ತಾ ಇದ್ದೀರಾ? ಇದನ್ನ ಆಡಳಿತ ಅಂತಾರ? Complete administrative lapse,
ಆಯ್ತಪ್ಪ, ನೀವೀಗ
ಒಪ್ಕೊಂಡಿದ್ದೀರಾ?
administrative lapse.
ಒಬ್ಬ ಸಾಮಾನ್ಯ ರೈತ
ಒಂದು ಸರ್ಕಾರ ಅಸ್ತಿತ್ವದಲ್ಲಿದೆಯಾ?
ಆಯ್ತು. ಪ್ರಿಯಾಂಕಾ ಅವರೇ ಕೂತ್ಕೊಳ್ಳಿ, ಈಗ
ಒಬ್ಬ ಸಾಮಾನ್ಯ
ಇದೆಯಾ?
ಬರುವುದೆಲ್ಲ ಲೇಟ್, ಬಂದ ನಂತರ ಇದರಲ್ಲಿ ಸ್ಟಾರ್ಟ್ ಆಯ್ತು.
ಸರ್ಕಾರ
ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ಇಲ್ಲ ನಿಮ್ಗೆ.
ಆಯ್ತು, ನಿನ್ನೆ ಆಯ್ತು, ಮತ್ತೆ ನೀವು ಮಾತಾಡಿ ಸಪರೇಟ್ ಆಗಿ.
ಏನು ಯಾಕೆ ಡಾಕ್ಟರ್
ಈಗ
ನಿಮ್ಗೆ ಕೈ ಆಗಿದೆ, ಕೈ ಆಗಿದೆ, ಭ್ರಷ್ಟಾಚಾರ ಕೈ ಆಗಿದೆ, ಭ್ರಷ್ಟ ಮಾತಾಡ್ತೀವಿ.
ಈಗ ಮುಖ್ಯಮಂತ್ರಿ ಉತ್ತರ ಕೊಡುವಾಗೆಲ್ಲ ಕೂಡ ಕೊಡ್ತಾರೆ. ಸುರೇಶ್ ಅವರೇ, ಆಯ್ತು
ಮುಖ್ಯಮಂತ್ರಿ ಮಂತ್ರಿಗಳು ಜೈಲಲ್ಲಿ ಜೈಲಲ್ಲಿರೋ ನಿಮ್ಮವರು, ಜೈಲಲ್ಲಿರೋ ನಿಮ್ಮವರು
ಹೌದು ಹೌದು, ಇನ್ನೇನ್ ಮಾತಾಡ್ತೀವಿ? ಆಯ್ತು.
ಆಯ್ತು,
ಯಾಕೆ
ಮತ್ತೆ ಮಾತಾಡ
ಜೈಲ್ಗೆ ಹೋದವ್ರು ಯಾರು?
ಆಯ್ತು, ಅದು ಮಾತಾಡ್ತಾರೆ ಹೇಳಿ.
ಬೇಲ್ ತಗೊಂಡಿರೋರು ಯಾರು?
ಆಯ್ತು, ಈಗ ಆಯ್ತು, ಮಾತಾಡಿ ಈಗ.
ಚೆಕ್ ತಗೊಂಡವ್ರು ಯಾರು?
ಆಯ್ತಲ್ಲಿ ಆಯ್ತು.
ಮಾನ್ಯ ಸಭಾಧ್ಯಕ್ಷರೇ, ಚೆಕ್ ತಗೊಂಡವ್ರು ಯಾರು?
ಇದು ಯಾರಿಗೂ ಅರ್ಥ, ನನ್ಗೆ ಅರ್ಥ ಆಗ್ ನೀವು ಏನ್ ಹೇಳ್ತೀರ ಅಂತ ಹೇಳಿ ನನಗೆ ಅರ್ಥ ಆಗುದಿಲ್ಲ.
ಯಾವ ಮುಖ್ಯಮಂತ್ರಿ ಚೆಕ್ ತಗೊಂಡಿದ್ದು? ನಮ್ಮ ಮುಖ್ಯಮಂತ್ರಿನ
ಹತ್ತು ಜನ ನನಗೆ ಅರ್ಥ ಆಗ್ತದೆ, ಯಾರಿಗೆ ಅರ್ಥ ಆಗ್ತದೆ?
Is on bail.
ಅವರಿಗೆ
ಹೇಳಕ್ಕೂ ಹೇಳಕ್ಕೂ ಒಂದು ನ್ಯಾಯ ಅನ್ನೋದಿರ್ಬೇಕು.
ಆಯ್ತು,
ಆಯ್ತು, ನಾವು ಅದ್ರ ಬಗ್ಗೆ ಚರ್ಚೆ
ಬೇಕು.
ಒಂದ್ ನಿಮಿಷ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ.
ಪ್ರಿಯಾಂಕಾ ಅವರೇ, ನೀವು
ಹೇಳು, ಚರ್ಚೆ
ನಿಮ್ಮ ಉಪಮುಖ್ಯಮಂತ್ರಿಗಳು ಏನಾಗಿದೆ ಪರಿಸ್ಥಿತಿ?
ಪ್ರಿಯಾಂಕಾ ಅವರೇ, ಸುರೇಶ್,
ಸಿಬಿಐ ಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗಿದೆ? ಅವರು ಭ್ರಷ್ಟಾಚಾರದಲ್ಲೇ ಒಳಗೋಗಿ ಬಂದಿರೋದು, ನಾವಲ್ಲ.
ಈಗ
ನಿಮ್ಮ ಉಪಮುಖ್ಯಮಂತ್ರಿಯು ಭ್ರಷ್ಟಾಚಾರದಲ್ಲೇ ಹೋಗಿ ಬಂದಿರೋದು. ಮಾಡಿ ಚರ್ಚೆ ಅದನ್ನು. ಅವರು ಜೈಲಿಗೆ ಹೋಗಿ ಬಂದಿದ್ದಾರೆ, ಚರ್ಚೆ ಮಾಡಿ ಅದನ್ನ.
ಈಗ ನೀವು ನೀವು ಚರ್ಚೆ ಮಾಡಿದ್ರೆ ಆಗುದಿಲ್ಲ.
ಸುಮ್ಮನೆ ಏನೇನೋ ಮಾತಾಡ್ತೀರಿ, ಮಾಡಿ ಚರ್ಚೆ ಮಾಡಿ ಅದನ್ನ. ಅವ್ರು ಜೈಲಿಗೆ ಹೋಗಿ ಬಂದಿಲ್ವಾ? ಅವರು ಜೈಲಿಗೆ ಹೋಗಿ ಬಂದಿರೋದು.
ಆಯ್ತು, ಮತ್ತೆ ಮಾತಾಡಿ ಚರ್ಚೆ ಮಾಡಿ.
ಒಬ್ಬ ಉಪಮುಖ್ಯಮಂತ್ರಿ ಜೈಲಿಗೆ ಹೋಗಿ ಬಂದಿರೋದು
ಈಗ ಯಾರಿಗ ಅರ್ಥ ಆಗ ನೀವು ಏನ್ ಮಾತಾಡಿ ಯಾರಿಗೂ ಅರ್ಥ ಆಗುದಿಲ್ಲ. ಬರೇ ಅಲ್ಲಿ ನೀವು. ಆಯ್ತು
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲ್ಗೆ ಹೋಗಿ ಬಂದಿಲ್ಲ.
ಆಯ್ತು, ಒಂದು ಮುಗಿಸಿ, ಬೆಲ್ಲದ ಮುಗಿಸ್ಲಿ, ಈಗ ಮಾತಾಡಿ ಮುಗಿಸ್ಲಿ.
ಕಡ್ತದಿಂದ ವಾಪಸ್ ತೆಗ್ದಿದ್ದು
ಬೆಲ್ಲದ ಕಂಟಿನ್ಯೂ. ಆಯ್ತು, ಈಗ ಅವ್ರು ಮಾತಾಡಿ ನಿಮಗೆ ಮುಗಿ ಮುಗಿ ನೋಡಿ. ಮನೆ ಮುಖ್ಯಮಂತ್ರಿಗಳು ಪ್ರತಿ ಪ್ರತಿಪಕ್ಷದ ಎಲ್ಲ ಆರೋಪಗಳಿಗೆ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಉಪಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಜೈಲ್ಗೆ ಹೋಗಿ ಬಂದಿಲ್ಲ, ನೀವು ಜೈಲ್ಗೆ ಹಾಕ್ಸಿದ್ದು.
ಆಯ್ತು, ಈಗ ಮಾತಾಡಿ.
ಈಗ ಬಂದ ತಕ್ಷಣ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ. ಒಬ್ರು ಇರ್ಲಿಲ್ಲ.
ಆಯ್ತು
ಈಗ ಎಲ್ಲ ತೀರ್ಮಾನ ಮಾಡ್ಕೊಂಡು ಗಲಾಟೆ ಮಾಡ್ಬೇಕು, ಸದನ ನಡಿಬಾರ್ದು.
ಆಯ್ತು
ಇದು ಅವ್ರ ಸಂದೇಶ. ಸದನ ನಡಿಬಾರ್ದು ಅನ್ನೋದೇ ಅವ್ರ ಸಂದೇಶ.
ಆಯ್ತು ಆಯ್ತು, ಊಟ ಆಯ್ತು, ಬೆಲ್ಲ ಸ್ಟಾರ್ಟ್ ಮಾಡ್ಲಿ.
ಕೊಡಿ ಸರ್ ಅಧ್ಯಕ್ಷ. ಮಾನ್ಯ ಅಧ್ಯಕ್ಷರೇ, ಪ್ರಿಯಾಂಕ ಪ್ರಿಯಾಂಕ ನೀವು ಮಾನ್ಯ
ಆಯ್ತು, ಮೇಲೆ ಅಲ್ಲ ಆಯ್ತು, ಮತ್ತೆ ಯಾಕೆ ನೀವು ಸೋಷಿಯಲ್ ಸೀನಿಯರ್ ಮಿನಿಸ್ಟರ್ಸ್ ಯಾಕೆ ಈ ರೀತಿ ಮಾಡ್ತೀರಿ?
ನೀವು ಸೀನಿಯರ್ ಮಂತ್ರಿ, ತಾವು ಸೀನಿಯರ್ ಮಂತ್ರಿ ಮಾಡಿದ್ರೆ ಸೀನಿಯರ್ ಜೂನಿಯರ್
ಅವ್ರು ಮಾತಾಡಿ ಮುಗಿಸ್ಲಿ, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ಆಯ್ತು
ಸರ್, ಮುಖ್ಯಮಂತ್ರಿಗಳ ಬಗ್ಗೆ ಸಿಂಗಳರು ಓಡೋಗ್ಯಾರೆ,
ಶಿವಯನ.
ಕೇಳ್ತೀವಿ.
ಕಡತದಿಂದ ತೆಗೆದಾಕಿ ಸರ್. ಮುಖ್ಯಮಂತ್ರಿಗಳಿಂದ ಓಡ ಅವ್ರು ತೆಗೆದಾಕಿ,
ಕೊಂಡ್ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಅವ್ರಿಗೆ ಮೊದಲು ಸಸ್ಪೆಂಡ್ ಮಾಡಿ,
ಅವ್ರು ಸಸ್ಪೆಂಡ್ ಮಾಡಿ, ಹಂಗೆ ಮಾತಾಡಬಾರ್ದು.
ಏನ್ ಪಾಯಿಂಟ್ ಆಫ್ ಆರ್ಡರ್ ಹೇಳಿ?
ಮತ್ತೆ
ಆಯ್ತು, ಮಂತ್ರಿ ಏನಾಯ್ತು ಸೀನಿಯರ್ ಮಿನಿಸ್ಟರ್ಸ್ ಮಾತೇನು ನೋಡುವ.
ಅಲ್ಲ, ಏನು ಉತ್ತರ ಕೊಡ್ಬೇಕಾದ್ರೆ ಕೊಡ್ತೀರಿ?
ಉತ್ತರ ಉತ್ತರ ಕೊಡ್ತಾರ?
ಈಗಿನ ವ್ಯಾಪಕ
ನೀವು ನಮ್ಗೆ
ಉತ್ತರ ಕೊಡ್ಬೇಕಾದ್ರೆ ಏನಾದ್ರು
ಅಧ್ಯಕ್ಷರು ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಮಾತಾಡಕ್ ಅವಕಾಶ ಕೊಟ್ಟಿದ್ದೀರಾ?
Out out of the track ಹೋದ್ರೆ ಸಮಸ್ಯೆ ಆಗುತ್ತದಲ್ಲ.
ಎಲ್ ತಪ್ಪಾಯ್ತು?
ಎಲ್ಲಿ ಔಟ್ ಆಫ್ the ಟ್ರ್ಯಾಕ್ ಹೋಗಿದ್ದೇನೆ ನಾನು?
ಮಾನ್ಯ ಅಧ್ಯಕ್ಷರೇ,
ಎಲ್ ತಪ್ಪಾಯ್ತು?
ನಾನು ವಾಲ್ಮೀಕಿ ನಿಗಮ ಅಂತ ಮಾತಾಡತ್ತೆ.
ಅಹಿಂದ ಹೋಯ್ತು, ತಪ್ಪೋಯ್ತು ಅಷ್ಟೇ. ಇಲ್ಲಾಂದ್ರೆ ತಪ್ತಾನೆ ಇರ್ಲಿಲ್ಲ.
ಏನ್ ನಾವ್ ನಾವ್ ಮಾತಾಡ್ಬೇಕಾದ್ರೆ ಸುಮ್ಮನೆ ಏನೋ ಒಂದು ವಿಷಯ ಎಬ್ಬಿಸ್ತಾರ.
ಅದು ಎಲ್ಲ ಮಾತಾಡೋಣ.
ಒಂದ್ ನಿಮಿಷ sir, sir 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 ಒಂದ್ ನಿಮಿಷ ಸರ್.
I speak everything.
ದಿನೇಶ್ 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 ಸರ್,
ಅವ್ರು ಮಾತಾಡ್ ಚೆನ್ನಾಗಿ ಮಾತಾಡ್ತಾ ಇದ್ರು. ಇವ್ರ ಮಧ್ಯದಲ್ಲಿ ಎದ್ಬಿಟ್ಟು ಅವ್ರು ಡಾಕ್ಟರ್ ಅಂತ ಅನ್ಕೊಂಡಿದ್ದು, ಅವ್ರು ಯಾವ ಡಾಕ್ಟರ್ ಪದವಿ ಅವ್ರು ಮಾಡ್ಕೊಂಡ್ ಬಂದಿರೋ ಗೊತ್ತಿಲ್ಲ.
ಅಧ್ಯಕ್ಷರೇ.
ಅವ್ರು ಮಾತಾಡೋದು ಕೇಳ್ಬಿಟ್ರೆ ಅವ್ರು ಏನೇನೋ ಇಲ್ಲ ಅದ್ರಲ್ಲಿ.
ನೀವೇನು ಓದಿದ್ದೀರಾ, ನಿಮ್ಮ ವಿದ್ಯಾಭ್ಯಾಸ ಏನಿದೆ, ಅದ್ರ ಬಗ್ಗೆ ಮಾತಾಡ್ಕೊಳ್ಳಿ.
ಅವ್ರಿಗೆ ಹೇಳಿ ಸ್ವಲ್ಪ ಸುಮ್ಮನೆ ಇರೋದಕ್ಕೆ.
ನೋಡ್ರಿ
ಆಯ್ತು
ನಮ್ದೇನ್ ಅಭ್ಯಂತರ ಇಲ್ಲ, ಚರ್ಚೆಗೆ ನಾವು ರೆಡಿ, ಬಟ್ ಸರಿಯಾಗಿ ಮಾತಾಡ್ಬೇಕಷ್ಟೇ.
ಸನ್ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾಯರೇ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ,
ದಿನೇಶ್,
ನಮ್ಮ ನಾಯಕರ ಮೇಲೆ ಅವ್ರು ಆ ರೀತಿ ಹೇಳಿಕೆ ಕೊಟ್ರೆ
ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ,
ಆಯ್ತು, ಸಪ್ರೇಟ್ ಮಾತಾಡಿ.
ಸುಮ್ಮನೆ ಇರ್ಬೋದಾ?
ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ನಮ್ಮ ನಾಯಕರ ಮೇಲೆ ಹತ್ರ ಹೇಳಿಕೆ ಕೊಟ್ರೆ ಸುಮ್ಮನೆ ಇರ್ಬೋದೇನ್ರಿ?
ಒಂದು ಆರೋಗ್ಯ ಇಲಾಖೆ ರಾಜ್ಯದಲ್ಲಿ ಡೆಂಗ್ಯೂ
ನೀವ್ ಯಾಕೆ
ಹಾ,
ಇರುವಂತದ್ನ ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಹೋಗ್ತೀರಿ?
ನಮ್ಮ ನಾಯಕರ ಬಗ್ಗೆ ನೀವು ಆತರ ಮಾತಾಡೋದು ಸುಮ್ಮನೆ ಇರ್ಬೋದೇನ್ರಿ?
ನಿರ್ವಹಣೆ ಮಾಡ್ತಾ ಇದ್ದೀರಾ, ಯಾವ ರೀತಿ ಜವಾಬ್ದಾರಿ ತಗೊಂಡಿದ್ದೀರಾ, ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದೀರಾ, ಯಾವ ಮಟ್ಟದಲ್ಲಿ
ಸ್ವಲ್ಪ ಅವ್ರಿಗೆ ಹೇಳಿ, ಬುದ್ಧಿವಾದ ಕೊಡಿ ಅವ್ರಿಗೆ, ಬುದ್ಧಿವಾದ ಹೇಳಿ. ನೀವು ನೀವು ಯಾವ ಡಾಕ್ಟರ್, ಯಾವ ಸೀಮೆ ಡಾಕ್ಟರ್ ನೀವು?
ನೀವು
ಯಾವ ಸೀಮೆ ಡಾಕ್ಟರ್ ನೀವು?
ಯಾಕೆ ಮಾತಾಡ್ತೀರಿ ಎಲ್ಲ?
ಏನ್ ನೀವು?
ನೀವೊಬ್ಬ ಆರೋಗ್ಯ ಸಚಿವ, ಆರೋಗ್ಯ ಸಚಿವ, ಹೋಗಿ ಕ್ಷೇತ್ರಕ್ಕೆ.
ಏನ್ ನಾವು ನಾವು ಮಾಡ್ತಾ ಇದೀವಿ, ನಮ್ ಕೆಲಸ ನಾವು ಮಾಡ್ತಾ ಇದೀವಿ, ನಮ್ ಕೆಲಸ ನಾವು
ನೀವ್ ಯಾಕೆ ಮಾತಾಡ್ತೀರಿ?
ಏ ನಡೀರಿ, ನಿಮ್ಮ ಯೋಗ್ಯತೆಗೆ ಆರೋಗ್ಯ ಅಂದ್ರೆ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಮಾಡ್ತಾ ಇದೀವಿ. ಸ್ವಲ್ಪ ಮಾತಾಡೋದ್ ಕಲೀರಿ ಮೊದಲು, ಮಾತಾಡೋದ್ ಕಲೀರಿ ಸ್ವಲ್ಪ. ಹಾ, ಮಾತಾಡೋದ್ ಕಲೀರಿ ಸ್ವಲ್ಪ, ಸ್ವಲ್ಪ
ಆರೋಗ್ಯ ಸಚಿವ, ಆರೋಗ್ಯ ಸಚಿವ.
ಆಯ್ತು, ಕೂತ್ಕೊಳ್ಳಿ ಇವ್ರೆ.
ಕಲೀರಿ, ಪಾರ್ಲಿಮೆಂಟರಿ ಸಿಸ್ಟಮ್ ಕಲೀರಿ, ಕಲೀರಿ.
ಏ ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ಹಿನ್ನೆಲೆ ನೋಡ್ಕೊಳ್ರಿ,
ನಮ್ಮ ಹಿನ್ನೆಲೆ ನಮ್ ಚೆನ್ನಾಗಿ ಗೊತ್ತಿದೆ, ನಮ್ಮೇಲೆ ಚೆನ್ನಾಗಿ ಗೊತ್ತಿದೆ.
ಅಶ್ವಥ್ ಅವರೇ,
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ,
ನಾನು ಹೇಳೋದು
ನೀವು ಪರ್ಸನಲ್ ಪರ್ಸನಲ್ ಆಗಿ ವೈಯಕ್ತಿಕ ಮಾತಾಡಿ ಹೇಗೆ
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ,
ಯಾವ ರೀತಿ ಮಾತಾಡ್ಬೇಕಂತ ಕಲೀರಿ ಮೊದಲು.
ಅಸೆಂಬ್ಲಿಯಲ್ಲಿ ಬಂದು?
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ.
ಅಸೆಂಬ್ಲಿ ಯಾವ ರೀತಿ ಮಾತಾಡ್ಬೇಕು
ವೈಯಕ್ತಿಕ ಬಂದ್ರೆ ವೈಯಕ್ತಿಕವಾಗಿ ಬಂದ್ರೆ ವೈಯಕ್ತಿಕವಾಗಿ ಬಂದ್ರೆ ನಾನು ವೈಯಕ್ತಿಕವಾಗಿ ಮಾತಾಡ್ತೀನಿ, ವೈಯಕ್ತಿಕವಾಗಿ ಮಾತಾಡ್ತೀನಿ, ಗೊತ್ತಿರ್ಲಿ.
ನೀವು ಈ ರೀತಿ ಪರ್ಸನಲ್ ಮಾತಾಡ ಆಯ್ತು,
ಒಳ್ಳೆ
ಈ ರೀತಿ ಎಲ್ಲ ಮಾತಾಡ ಹೇಗೆ ಇದು
ವೈಯಕ್ತಿಕವಾಗಿ ಮಾತಾಡಬಾರ್ದು.
ಅಧ್ಯಕ್ಷರೇ, ಒಂದು
ಅವ್ರಿಗೆ ಸದನ
ವೈಯಕ್ತಿಕವಾಗಿ ಬಂದ್ರೆ ವೈಯಕ್ತಿಕ
ಗೂಂಡಾಗಿರಿ, ಗೂಂಡಾಗಿರಿ,
ಲೇಟ್
ವೈಯಕ್ತಿಕ
ಸರಿ? ಯಾರು ನೀವು ಕೂಡ ಹಾಗೆಲ್ಲ ಮಾತಾಡ್ತೀರಿ, ಅವ್ರು
ಗೂಂಡಾಗಿರಿ, ಗೂಂಡಾಗಿರಿ,
ವೈಯಕ್ತಿಕವಾಗಿ ಮಾತಾಡ.
ಮಾತಾಡ್ತಾರೆ, ಏನ್ ಮಾತಾಡುದು?
ಗೂಂಡಾಗಿರಿ,
ಗುಂಡ ನಿಮ್ದು,
ನೀವು ಕೂಡ ಅರ್ಥ ಬೇಕಲ್ಲ
ಗೂಂಡಾಗಿರಿ,
ನಿಮ್ದ ಗುಂಡ ಹಿನ್ನೆಲೆ,
ಮಾತಾಡ್ಲಿಕ್ಕೆ.
ಗೂಂಡಾಗಿರಿ ನಿಮ್ದು,
ನಿಮ್ಮಿಂದಲೇ
ಈ ಕಡೆ ಹಾಗೆ ಮಾತಾಡ್ತಾರೆ,
ಗೂಂಡಾಗಿರಿ
ನಿಮ್ಮಿಂದಲೇ
ಆ ಕಡೆ ಹಾಗೆ
ನಿಮ್ದು,
ಗುಂಡ ಹಿನ್ನೆಲೆ.
ಮಾತಾಡ್ತಾರೆ.
ಗೂಂಡಾಗಿರಿ.
ನೀವು ಯಾವ ಹಿನ್ನೆಲೆ
ನೀವು ನೋಡಿ, ಅವ್ರವ್ರು ಮುಗಿಸ್ಲಿ ಮಾತು.
ಹೇಗ್ ನೋಡಿ, ಅವ್ರು ಮಾತಾಡೋದು ನೋಡಿ,
ಇವರ ತಂದೆಯವರ ತಂಡ ಏನು?
ಆಯ್ತು, ಕೂತ್ಕೊಳ್ಳಿ ಈಗ. ಇದಕ್ಕೆ ಏನು ಒಂದು ಬೇಕಲ್ಲ.
ನಿಮ್ ತಂಡ ಮಾತಾಡ್ಬೇಕಾಗ್ತದೆ.
ಏನು ನಮ್ಗೆ ಹೇಳ್ತೀರಲ್ಲ,
ಸರಿ, ಯಾರೇನು ಎದ್ದಕ್ಕೆ ಮಾತಾಡ್ತೀರಿ?
ಏನಲ್ಲಿ ಏನು ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ಮನೆ ಅಧ್ಯಕ್ಷರಿಗೆ?
ಅಲ್ಲಿ ಮಾತು ಮುಗಿಸ್ತಾರೆ ಅವ್ರೀಗ, ಉತ್ತರ ಕೊಡ್ತಾರೆ. ಆಯ್ತರಲ್ಲಿ ನೀವು ಮಾತಾಡಿ ಈಗ.
ಏನ್ ಹೆದರ್ಸ್ಬೇಕಾ ಬೆದರ್ಸ್ಬೇಕಾ?
ಆಯ್ತು ದಿನೇಶ್ ಅವ್ರೆ, ಮಾತಾಡಿ ಮಾತಾಡಿ, ಕೂತ್ಕೊಳ್ಳಿ.
ಹೆದರ್ಸ್ಬೇಕಾ ಬೆದರ್ಸ್ಬೇಕಾ ನೀವು? ಏನ್ ಗುಂಡನ ನೀವು?
ಪ್ರಿಯಾಂಕ ಅವ್ರು ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ಸುಮ್ಮನೆ
ದಿನೇಶ್ ಅವ್ರೆ,
ಅಲ್ಲ ಸರ್, ಅಧ್ಯಕ್ಷರೇ,
ದಿನೇಶ್ ಅವ್ರು ಕೂತ್ ಸುರೇಶ್ ಸುರೇಶ್ ಅವ್ರೆ,
ಅಲ್ಲ, ಅಶ್ವಥ್ ನಾರಾಯಣ ಅವರು ಉಪಮುಖ್ಯಮಂತ್ರಿಗಳಾದಂತವ್ರು
ಒಬ್ರು
ಸುರೇಶ್
ಯಾವ ರೀತಿ ಮಾತಾಡ್ಬೇಕಂತ ಗೊತ್ತಿಲ್ಲ, ಮುಖ್ಯಮಂತ್ರಿಗಳ ಬಗ್ಗೆ ಹೇಗೆ
ಬಂದಿರ್ಲಿಲ್ಲ. ನೀವು ಈಗ ಮಂತ್ರಿಗಳೆಲ್ಲ
ಆಯ್ತು
ಮಾತಾಡ್ಬೇಕು
ಸೇರಿ ಈ ಸರಿ ಸದನ ನಡಿಬಾರ್ದು ಅಂತ ತೀರ್ಮಾನ ಮಾಡಕ್ಕೆ ಇಷ್ಟೊತ್ತು ಒನ್ ಅವರ್ ಬಂದಿಲ್ಲ.
ವಿರೋಧ ಅಧ್ಯಕ್ಷ,
ಆಯ್ತು, ಮಾತಾಡಿ.
ಈಗೆಲ್ಲ ಬಂದು ಗಲಾಟೆ ಮಾಡ್ತಾ ಇದ್ದಾರೆ.
ಆಯ್ತು
ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಆಡಳಿತ ಪಕ್ಷದವ್ರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ದೇರ್ ರೆಸ್ಪಾನ್ಸಿಬಿಲಿಟಿ.
ಗೌಡ್ರೆ ಕೂತ್ಕೊಳ್ಳಿ.
ಅಲ್ಲ, ಅಲ್ಲಿ ವಿರೋಧ ಪಕ್ಷ ನಾಯಕರು ಇಲ್ವಾ?
ಸದನ ನಡಿಬೇಕು ಅನ್ನೋದು ಅವ್ರಿಗೆ ಇರ್ಬೇಕು ಜಾಸ್ತಿ. ನಮ್ಗೆ ಅಧಿಕಾರ ಕೊಟ್ಟಿದ್ದೀರಾ ಮಾತಾಡಕ್ಕೆ, ವಿರೋಧ ಪಕ್ಷವಾಗಿ ಹೇಳಕ್ ಅಧಿಕಾರ ಕೊಟ್ಟಿದ್ದೀರಾ, ನಾವ್ ಮಾತಾಡ್ತೀರಿ. ನಾವ್ ಏನೇನ್ ತೆಗಳಿಸ್ತೀರೋ ಬೈತೀರೋ ಎಲ್ಲ ಕೇಳಿಸ್ಕೊಳ್ಳಿ.
ಸರ್, ನೀವ್ ಏನ್ ಬೇಕೋ ಮಾತಾಡಿ, ಹಾಗಂತ ವೈಯಕ್ತಿಕವಾಗೆಲ್ಲ ಮಾತಾಡ್ಬಿಡ್ಬೋದಾ?
ನೀವು ಉತ್ತರ ಕೊಡುವಾಗ ನಮ್ಗೆ ಅದಕ್ಕಿಂತ ಏನೇನ್ ಹೇಳ್ಬೇಕೋ ಎಲ್ಲ ಹೇಳಿ.
ನೀವ್ ಏನ್ ಬೇಕೋ ಮಾತಾಡಿ, ಏನ್ ಬೇಕೋ ಮಾತಾಡ್ಬಿಡ್ಬೋದಾ?
ಆಯ್ತು,
ಉತ್ತರಗಳು ಕೊಡೋವಾಗ
ಹಂಗಾದ್ರೆ
ಆ ಮಂತ್ರಿಗಳ ಸಂಸ್ಥೆಯಲ್ಲಿ ಮಾಡೋಗ್ಲಿ,
ನಮ್ಮದು ಏನೇನ್ ಕ್ರಿಟಿಸೈಸ್ ಮಾಡ್ಬೇಕು ಎಲ್ಲ ಮಾಡಿ.
ಬೆಲ್ಲ ಮಾತಾಡಿ.
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಬೋದಾ?
ಆದ್ರೆ ನಮ್ಗೆ ಮಾತಾಡುವಾಗ ನಾವು ಕ್ರಿಟಿಸೈಸ್ ಮಾಡುವಾಗ
ಕ್ಯಾರೆಕ್ಟರ್ ಅಸಾಸಿನೇಷನ್
ಓಕೆ
ತಾಳ್ಮೆಯಿಂದ ಕೇಳಬೇಕು.
ಮಾಡ್ಬಿಡ್ಬೋದಾ? ಒಂದೇ ಸರ್ತಿ
ಇದು
ಸುರೇಶ್ ಅವರೇ,
ಒಂದೇ
ಡೆಮಾಕ್ರಸಿ, ಇದು
ಸಂಸ್ಥೆಯಲ್ಲಿ ಸಂಸ್ಥೆ
ಎಲ್ಲ ಸಪೋರ್ಟ್ ಕೊಟ್ರೆ ಏನ್ ಬೇಕೋ ಮಾತಾಡ್ಬೋದಾ?
ಪ್ರಜಾಪ್ರಭುತ್ವ.
ನೀವು ಆ ಕಡೆ ಈ ಕಡೆ ಪರಸ್ಪರ ಮಾತಾಡಿದ್ರೆ
ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ಬೋದು.
ಏನ್ ಬೇಕಾ ಮಾತಾಡಿದ್ರೆ ಕಡತಿಂದ ತೆಗೆದಾಕಿ, ಅನ್ಪಾರ್ಲಿಮೆಂಟ್ರಿ ಆದ್ರೆ ಕಡತಿಂದ ತೆಗೆದಾಕಿ, ಕಡತದಿಂದ ತೆಗೆದಾಕಿ, ಅನ್ಪಾರ್ಲಿಮೆಂಟ್ ಆದ್ರೆ
ಇದೇ ರೀತಿ ಚರ್ಚೆ ಆಗ್ತದೆ.
ಡಾಕ್ಟರ್ ಓದ್ಕೊಂಡವ್ರೆ ಅವರು,
ಕಡತಿಂದ ತೆಗೆದಾಕಿ. ಯಾರು ಬೇಡ ಅಂತಾರೆ?
ಮಾನ್ಯ ಅಧ್ಯಕ್ಷರೇ,
ಇದೇ ಡಾಕ್ಟರ್ ಏನ್ ಇಲಿಟ್ರೇಟ್
ಅದಕ್ಕೆ ಅಬ್ಜೆಕ್ಷನ್ ಮಾಡೋದ?
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅವರು.
ಬೆಲ್ಲದ್ ಮಾತಾಡಿ.
ಮಂತ್ರಿಗಳಾದವರು ಕೂತ್ಕೋಬೇಕು, ತಾಳ್ಮೆಯಿಂದ ಮಂತ್ರಿ
ಈ ತರ ಮಾತಾಡ್ಬಾರ್ದು,
ಪ್ರತಿಪಕ್ಷ ನಾಯಕರೇ ಕೂತ್ಕೊಳ್ಳಿ,
ಕೂತ್ಕೋಬೇಕು.
ತಾಳ್ಮೆಯಿಂದ ಮಾತಾಡ್ಬೇಕು.
ಕೂತ್ಕೊಳ್ಳಿ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ತಮ್ಮ ಕೂತ್ಕೊಳ್ಳಿ, ಅಶೋಕ್ ಕೂತ್ಕೊಳ್ಳಿ.
ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ,
ಅವ್ರಿಗೆ ಮಿನಿಸ್ಟರ್ಗಳು ಕಂಟ್ರೋಲ್ ಮಾಡ್ರಿ.
ನೀವು ಮಿನಿಸ್ಟರ್ ಒಬ್ಬೊಬ್ರು ಅಂತ ಮಾತಾಡಿದ್ರೆ ಏನು ನಡೆಸಲಿಕ್ಕೆ ಸಾಧ್ಯ ಉಂಟು ಇದು?
ಏನವರು ಎಲ್ಲ ಲಾಸ್ಟ್ ಬೆಂಚರ್ಸ್ ಮಾಡ್ದಂಗ್ ಮಾಡ್ತಿದ್ದಾರೆ.
ಮತ್ತೆ
ಅಶ್ವಥ್ ನಾರಾಯಣ ಅವ್ರು ಮಾತನಾಡಿದ ಪದಗಳನ್ನ ನೀವು ಕೇಳಿದ್ರೆ
ಏ ಕುತ್ಕೋರಿಪ್ಪ, ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಾ ಇದ್ದಾರೆ.
ಅದು ಆಯ್ತು. ನಾ
ಕುತ್ಕೋರಿ, ಕುತ್ಕೋರಿ, ಏ ಕುತ್ಕೋರಿ,
ಕೂರ್ರಿ ಒಂದ್ ನಿಮಿಷ, ಕೂರ್ರಿ ಒಂದ್ ನಿಮಿಷ. ನೀವು ಒಬ್ಬರೇ ನೀವ್ ಹೇಳ್ತಾ ಕೇಳಕ್ಕಾಗಲ್ಲ, ನೀವ್ ಹೇಳ್ತಾ ಕೇಳಕ್ಕಾಗಲ್ಲ,
ನೀವು ಕೂತ್ಕೊಳ್ಳಿ, ಮಂತ್ರಿಗಳು
ಅಲ್ಲ, ನೀವು ಈ ರೀತಿ ಮಾತಾಡಿ ಹೇಗೆ ಮಿನಿಸ್ಟರ್ ಅವರೇ?
ನೀವ್ ಹೇಳ್ತಾ ನಾವು ಬಂದು ನೂರ್ ಮೂವತ್ತಾರು ಜನ ಕೊಟ್ರೆ ನೀವ್ ಹೇಳಕ್ ಕೇಳ್ಕೊಳಕ,
ಕೂತ್ಕೊಳ್ಳಿ, ನೀವು ಮಂತ್ರಿಗಳ
ಲಾಸ್ಟ್ ಬೆಂಚರ್ ಮಾಡ್ದಂಗ್ ಮಾಡ್ತಿದ್ದಾರೆ, ಕುತ್ಕೊಳ್ರಿ.
ನೀವ್ ಹೇಳಕ್ ಕೇಳ್ಕೊಳಕ್ ಕೊಟ್ಟಿದ್ದ ಕೊಟ್ಟಿದ್ದಾರ ನೂರ್ ಮೂವತ್ತಾರು ಜನ.
ಮಿನಿಸ್ಟರ್ ಅವರೇ,
ನೀವು ನೂರ ಇಪ್ಪತ್ತು ಅರವತ್ತಕ್ಕೆ ಬಂದಿದ್ದೀರಾ.
ಮಾನ್ಯ ಅಧ್ಯಕ್ಷರು ಹೇಳ್ರಿ, ಏನ್ ನಿಮ್ಮ ಮಂತ್ರಿಗಳಿಗೆ
ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ಭ್ರಷ್ಟಾಚಾರ ಇಲ್ದಲ್ಲ ಅರವತ್ತಕ್ಕೆ ಬಂದಿದ್ದೀರಾ. ಏ ಭ್ರಷ್ಟಾಚಾರ ಇಲ್ದಲ್ಲ ಅರವತ್ತಕ್ಕೆ ಬಂದಿದ್ದೀರೇನ್ರಿ? ನೂರ್ ಮೂವತ್ತಾರು ಕೊಡ್ಬೇಕಾದ್ರೆ ಸುಮ್ ಸುಮ್ಮನೆ ಕೊಟ್ಟವ್ರೆ ಜನ.
ಇಪ್ಪತ್ತಾರು ಪರ್ಸೆಂಟ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ದಾಗ ನರ್ಕೋ
ಮಾತಾಡಕ್ ಗೌರವ ಮಾತಾಡಕ್ ಹೇಳ್ರಿ
ಆಯ್ತು ಮಾತಾಡಿ ಈಗ
ನಾವು ಓಪನ್ ಮಾಡ್ಲೇನೆ.
ಅಧ್ಯಕ್ಷ, ಗೌರವ ಮಾತಾಡಕ್ ಹೇಳಿ.
ಏ ಪೋಕ್ಸೋ ಕೇಸ್ ಹಾಕೋರು,
ಆಯ್ತು. ಈಗ ನೋಡಿ,
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಜೈಲ್ಗೆ ಹೋದವರು, ಸೆಕ್ಷನ್ ಜೈಲ್ಗೆ ಹೋದವರು.
ವೈಯಕ್ತಿಕವಾಗಿ ಕೂತ್ಕೊಳ್ಳಿ ಅವ್ರೆ. ಏ ಮಧು ಕೂತ್ಕೊಳ್ಳಿ, ಬಂದದ್ದು ಈಗ ಮತ್ತೆ ಈಗ ಎದ್ದು ಮಾತಾಡಿದ್ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ನಾನು ನಾನು ನಾಲ
ಈಗ ನಾನು ಹೇಳ್ದ ಕೇಳಿ, ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ವಿ, ಮತ್ತೆ ಹಾಗೆ ಈಗ ನೀವು ಟ್ರ್ಯಾಕ್ ತಪ್ಪಿ ಸಮಸ್ಯೆ ಬರ್ತದೆ.
ಮಾನ್ಯ ಅಧ್ಯಕ್ಷರೇ, ನಾ ಕೃಷಿ ಇಲಾಖೆಯಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಏನ್ ಕಮಿಷನ್ ಹೊಡಿತಾ ಇದ್ದಾರೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಎಲ್ ಈಗ ವಾಲ್ಮೀಕಿ ಬಗ್ಗೆ ಮಾತಾಡಿ, ನೀವು ವಾಲ್ಮೀಕಿ ಬಗ್ಗೆ ಮಾತಾಡಿ,
ಏನ್ ಮಾತಾಡ್ತಾರೆ?
ನಾನೀಗ ಮಾತಾಡ್ತಾ ಇರೋದು ಕೇವಲ ವಾಲ್ಮೀಕಿ ಬಗ್ಗೆ,
ನೀವು ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡಿ.
ಮಾತ್ರ ಕೆಲಸ ಮಾಡ್ತಾರೆ.
ಕೇವಲ ವಾಲ್ಮೀಕಿ ನಿಗಮದ ಬಗ್ಗೆ.
ಬಿದ್ದಿರೋ
ಬಗ್ಗೆ ಮಾತಾಡ್ತಾರೆ.
ಆ ಮಂತ್ರಿಗಳಿಗೆ ಹೇಳ್ರಿ,
ಕೃಷಿ ಇಲಾಖೆ ಸರ್ಕಾರದ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿಮ್ಗೆ.
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಇಪ್ಪತ್ತಾರು ಪರ್ಸೆಂಟ್ ಇಪ್ಪತ್ತಾರು
ಆಯ್ತು,
ಅವರಿಗೆ ನಿಜವಾಗಿ ಏನ್
ಪರ್ಸೆಂಟ್
ಅಧ್ಯಕ್ಷರೇ,
ಉದ್ದೇಶ?
ಕೃಷಿ ಇಲಾಖೆಯಲ್ಲಿ
ನಿಮ್ಗೆ ಏನೋ ಉದ್ದೇಶ ನಿಮ್ಮ ಎಷ್ಟು ಬೇಕಾ ಯಾಕೆ ಈ ರೀತಿ
ನಾವೆಲ್ಲಾರನ್ನು ಕೂರ್ಸಿದ್ರೆ ಎಲ್ಲಾರನ್ನು
ಯಾರ ಬಗ್ಗೆ ಮಾತಾಡ್ತಾ ಇಲ್ಲ.
ಮಾತಾಡ್ತಾರೆ? ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತಾರೆ?
ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾರಲ್ಲ ಇವ್ರೆ. ಅವ್ರು ಮಾತಾಡ್ಲಿ ಅಂತೇಳಿ ನಾವೆಲ್ಲಾರನ್ನು
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತು ಹೇಳ್ತಿದೆ,
ನೀವು ಸಬ್ಜೆಕ್ಟ್ ಬಿಟ್ಟು ಮಾತಾಡಬೇಡಿ.
ಕೂರ್ಸಿದ್ರೆ ಮತ್ತೆ ಎಬ್ಬರಿಸ್ತಾ ಇದ್ದಾರೆ.
ಏನು ಆಧಾರರಹಿತವಾದಂತ ಆರೋಪಗಳು.
ಅವ್ರ ಉದ್ದೇಶ ಏನು?
ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಮಾತೈತಿ,
ಯಾರ ಮೇಲೆ
ಬಾಯಿ ಬಂದು ಮಾತಾಡೋದು ನಾವು
ಅಧ್ಯಕ್ಷರು ದಯವಿಟ್ಟು ಯಾವ್ದು ಅವಕಾಶ ಕೊಡ್ತಾರ ಅದ್ರ ಬಗ್ಗೆ
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು
ಆಗಲ್ಲ.
ಮಾತಾಡಿ.
ಒದ್ದಂಗಂತ,
ಆ ತರ ಮಾತಾಡಕ್ಕೆಲ್ಲ ಎಲ್ಲ ಕೂರ್ಸಿದ್ವಲ್ಲಪ್ಪ,
ಆಯ್ತು, ನೀವೀಗ ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತೀರಿ ನೀವು?
ಯಾರ ಮೇಲೆ ಬಾಯಿ ಬಂದಂಗೆ ಮಾತಾಡ್ಬೋದ
ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಒದ್ದಂಗಂತ,
ಕೂರ್ಸಿದೀವಲ್ಲಪ್ಪ,
ಇವರು?
ಹಂಗ ಪರಿಸ್ಥಿತಿ ಆಗೈತಿ ಕಾಂಗ್ರೆಸ್ದವ್ರು.
ಮಾತಾಡ್ಲಿ ಕಣಯ್ಯ, ಮಾತಾಡ್ಲಿ, ಮತ್ತೆ ಅಲ್ಲಿ ಹಾಕ್ಬೇಕು.
ನಾವ್ ಇದ್ದಿದ್ದಂಗೆ ಹೇಳತ್ತೇವಿ, ಇದ್ದಿದ್ದು ಹೇಳಿದ್ರೆ ಎದ್ದು ಬಂದು
ಯಾರ ಮೇಲೆ ಏನ್ ಬೇಕಾದ್ರೂ ಮಾತಾಡ್ಬೋದ ಬಾಯಿ ಬಂದಂಗೆ?
ಆಯ್ತು, ಮಾತಾಡಿ, ನೀವು ಮಾತಾಡಿ, ಮಾತಾಡಿ ಮಾತಾಡಿ.
ಒದ್ದಂಗ ಆಯ್ತು, ಅವ್ರಿಗೆ ಎಲ್ಲೋ ಮೆಣಸಿನ್ಕಾಯಿ ಇಟ್ಟಂಗ ಆತೈತಿ, ಎಲ್ಲಾರು ತಡ ಇಲ್ಲದೆ ಹೇಳತ್ತಾರ. ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅದು ಕಡದಿದ್ದ ತೆಗೆದಾಕ್ಸಿ ಫಸ್ಟ್.
ಆಡಳಿತ ಪಕ್ಷದಾಗ ಇದ್ದವರು ಸಂಯಮ ಇರಬೇಕು,
ಇಲಾಖೆ ಬೇಕಾ ಮಾತಾಡ್ಲಿ, ಇಲಾಖೆ ಬಗ್ಗೆ ನಾನು ಉತ್ತರ ಕೊಡ್ತೀನಿ ಸಾವಿರ.
ಆ ಕಡತದಿಂದ ತೆಗೀರದನ್ನ.
ಆಡಳಿತ ಪಕ್ಷದವ್ರು ಇದ್ದವ್ರಿಗೂ ಕೇಳುವ ಅವಧಾನ ಇರಬೇಕು, ಔದಾರ್ಯ ಇರಬೇಕು.
ಯಾವ ವಿಷಯದ ಮಾತಾಡ್ತೀರಾ ಅದನ್ನ ಮಾತಾಡಿ. ಭ್ರಷ್ಟಾಚಾರ ಏನಾದ್ರು ಹುಟ್ಟಾಕಿದ್ರೆ ಅದು ಬಿಜೆಪಿ ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿದೆ.
ನಾವು ತಪ್ಪು ಮಾಡೇವಿ ಅಂತೇಳಿ ನಮಗೆ ಇಲ್ಲಿ ಕೂಡ್ಸಿದ್ದಾರೆ, ಅವ್ರಿಗೇನ್ ಜವಾಬ್ದಾರಿ ಕೊಟ್ಟೈತಿ ಆ ಜವಾಬ್ದಾರಿ ಪ್ರಕಾರ ನಡೆಯುವಂತ ಮನಸ್ಥಿತಿ ಇರಬೇಕು.
ನೂರ್ ಮೂವತ್ತಾರು ಜನ ಸುಮ್ನೆ ಕೆಲ್ಸಿಲ್ಲ ನಮ್ಮನ್ನ. ಏ ಸುಮ್ನೆ.
ಇವತ್ತೈತಲ್ಲ ಸದನ ನಡೆಸಬಾರ್ದು ಅಂತ ಹೇಳಿ ಅವರೆಲ್ಲಾರು ಡಿಸಿಷನ್ ಮಾಡಿ ಬಂದಂಗ ಕಾಣಿಸ್ತೈತಿ. ಒಬ್ಬರಾದ್ಮೇಲೆ ಒಬ್ಬರು ಎದ್ದು ನಿಂತು ಗದ್ದಲ ಮಾಡ್ತಾ ಇದಾರೆ.
ನೀವು ನೀವು ಅಶ್ವಥ್
ನಿಮ್ಗೇನ ಇವಾಗ ಮಾತು ನಿಮ್ಗೇನೈತೆ?
ಅದಕ್ಕೆ ಎಲ್ಲಾ ಮಂತ್ರಿಗಳು ಲೇಟಾಗಿ ಬಂದ್ರು.
ಅವ್ರು ಇದ್ಬಿಟ್ರೆ ನೇನು ಮಾತಾಡಲ್ಲ ಅವರು.
ನೀವು ಪಾಪ ಒಂಬತ್ತುವರೆಗೆ ಬರ್ರಿ ಅಂತ ನೀವು ಒಂಬತ್ತುವರೆಗೆ ಬಂದು ಕುಂಡಿರ್ತೀರಿ.
ಎಲ್ಲ ನೀವು ಸಬ್ ವಾಲ್ಮೀಕಿ ಮುಗಿ ಟೈಮ್ ಮುಗಿದೆ, ಫೈವ್ ಮಿನಿಟ್ಸ್ ಇರುದು.
ಆದ ಹನ್ನೊಂದು ಹನ್ನೊಂದುವರೆ ತನಕ ಮುಖ್ಯಮಂತ್ರಿಗಳಾಗಿ ಯಾರು ಬಂದಿಲ್ಲ.
ಏ ನೀವು ಮಾತಾಡ್ರಿ,
ಫೈವ್ ಮಿನಿಟ್ಸ್ ಅಲ್ಲಿ, ಐದು ನಿಮಿಷ ಅಲ್ಲಿ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, ಐದ್ ನಿಮಿಷ ಎಲ್ಲ ನಾನು ಮಾತಾಡಕ್ಕೆ ಶುರು ಮಾಡೋತ್ತಿಗೆ ಎಲ್ಲಾರು ನಿಮ್ಮ ಮಂತ್ರಿಗಳು ಮಾತಾಡತ್ತಾರೆ.
ನೀವು ಮಾತಾಡಲ್ಲ, ಬರೀ
ನೀವು ಸಬ್ಜೆಕ್ಟ್ ಟ್ರ್ಯಾಕ್ ಬಿಟ್ಟು ನೀವು ಅದು ಏನ್
ನಾ
ಇದಾಗೋಯ್ತು.
ಮಾಡುದು? ಆ
ಈಗ ಜಸ್ಟ್ ಶುರು
ಏ
ಸಬ್ಜೆಕ್ಟ್ ಈ ಸಬ್ಜೆಕ್ಟ್
ಮಾಡಿದ್ದೇನೆ.
ಮಾತಾಡ್ರಪ್ಪ ಹೋಗ್ಲಿ.
ಅಂತ ಹೇಳಿ.
ಈಗ ಮಾನ್ಯ ಅಧ್ಯಕ್ಷರೇ, ಮಹರ್ಷಿ ವಾಲ್ಮೀಕಿ ಅಂದ್ರೆ ಯಾರು? ಶ್ರೀರಾಮಚಂದ್ರನನ್ನ ಜಗತ್ತಿಗೆ ಪರಿಚಯ ಮಾಡಿಸ್ಕೊಟ್ಟಂತ ಮಹಾನ್ ಪುರುಷ. ಅವರ ಹೆಸರಲ್ಲೇ ಮಾಡಿದಂತ ನಿಗಮ. ಆ ನಿಗಮದಲ್ಲಿ ಯಾವ ಯಾವ ಸಮಾಜಗಳು ಅದಾವ, ಯಾವ ಯಾವ ಸಮಾಜಗಳಿಗೆ ಅನ್ಯಾಯ ಆಗಿದೆ? ಅಲ್ಲಿ ಕೇವಲ ಬ್ಯಾಡ್ರ ಅದಾರ, ಕೇವಲ ವಾಲ್ಮೀಕಿ ಸಮುದಾಯದವ್ರು ಅದಾರ? ಇಲ್ಲ, ಅಲ್ಲಿ ಅತ್ಯಂತ ಸಣ್ಣ ಕುಟುಂಬಗಳದಾವ್, ಅತ್ಯಂತ ಸಣ್ಣ ಸಮಾಜಗಳದಾವ್. ಒಂದೊಂದು ಸಮಾಜದ ಟೋಟಲ್ ಜನಸಂಖ್ಯೆ ನಮ್ಮ ರಾಜ್ಯದಲ್ಲಿ ಮೂರ್ ಸಾವಿರ, ನಾಲ್ಕ್ ಸಾವಿರ, ಐದ್ ಸಾವಿರ ಇದಾವ್. ಅವರ ಸಮಾಜದಿಂದ ಒಬ್ನೇ ಒಬ್ನೇ ಡಿಗ್ರಿ ತಗೊಂಡವನಿಲ್ಲ, ಒಬ್ನೇ ಒಬ್ನೇ ಇಲ್ಲಿ ತನಕ ಸರ್ಕಾರಿ ನೌಕರಿದಲ್ಲಿಲ್ಲ. ಅಂತ ಸಮಾಜಗಳದಾವ್. ಅವ್ರ ಹೆಸರು ಕೇಳಿದ್ರ ಮ ಅಧ್ಯಕ್ಷರ, ಇಲ್ಲಿ ಎಷ್ಟೋ ಜನ ನಮ್ಮ ಸದಸ್ಯರಲ್ಲಿ ನಮ್ಮ ಸದಸ್ಯರಿಗೆ ಆ ಸಮಾಜಗಳ ಹೆಸರು ಗೊತ್ತಿಲ್ಲ. ಅಷ್ಟು ಸಣ್ಣ ಸಣ್ಣ ಸಮಾಜಗಳದಾವ್. ಅದ್ಯಾನ, ಬಾರ್ದ, ಬಾವ್ಚ, ಚೋಡ್ದಾರ, ದುಬ್ಲ, ಗಬಿಟು, ಗೌಡ್ಲು, ಹಸಲೂರು, ಇರ್ಲೂರು, ಎಲ್ಲ ಅತ್ಯಂತ ಸಣ್ಣ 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 ಸಮಾಜ. ಈ ಎಲ್ಲಾ ಸಮಾಜಗಳಿಗೆ ಅನ್ಯಾಯ ಇವತ್ತು ವಾಲ್ಮೀಕಿ ನಿಗಮದಾಗ ಆಗಿತ್ತು.